ಸೋಲಾಪುರದ ಒಳಗ ಪ್ರಸಿದ್ಧ ಇದು ಊರ. ಎಷ್ಟೋ ಮಂದಿ ಹಿಂದಕ್ಕಾದ್ರೂ ಎಷ್ಟೋ ಮಂದಿ ಇಲ್ಲಿ ಹಾಡಿ ಹೋಗ್ಯಾರ.
ಹಾಡಿ ಹೋಗ್ಯಾರ್ರಿ.
ಮತ್ತೆ ಈಗಾದ್ರೂ ನಿನ್ನೆ ಆದ್ರೂ ಹಾಡಿ ಹೋಗ್ಯಾರ ಎರಡು ಮೇಳ. ಈ ನಮ್ಮ ಹನುಮಂತ ಮಹಾದೇವಿ ತಂಗಿ ಇಲ್ಲಿ ಬರ್ಲಾಕತ್ರು ಒಂದ 20 ವರ್ಷ ಆಯ್ತು.
20 ವರ್ಷ ಆಯ್ತ್ರಿ. ಹೌದೌದ್ರಿ.
ಯಾಕಪ್ಪ ಈ ಹುಡುಗಿ ಬರಾನ ಏನೈತಲ್ಲ ಪ್ರಶ್ನೆ ಕೇಳುದು ಅಂತ ಚಾಲು ಮಾಡ್ಯಾರ.
ಇರ್ಲಿ, ಕೇಳೋದು ಆರಾಮೈತೆ, ಅವ್ರು ಕೇಳ್ಕೊತ ಹೋಗ್ಲಿ, ನಾವು ಹೇಳ್ಕೊತ ಹೋಗೋನು.
ಅದಕ್ಕೆ ಏನೈತೆ ತಂಗಿ, ಒಂದ್ ಪದ್ಯ ಒಳಗೆ ಎರಡು ವಿಷಯ ಕೇಳ. ಒಮ್ಮೆ
ಕೇಳಿ ಆಕಿನು ಎಟ್ ನೀವು ಒಟ್ಟು ಕೇಳಲ್ಲ.
ಇಲ್ಲ ಕೇಳಿ, ಅದಕ್ಕೊಂದು ಜಾಗ ಐತಮ್ಮ, ಮೆಟ್ಲದಾವು. ಒಮ್ಮೆ ಒಂದು ಹೊರಿಕ ಕಟ್ಕೊಂಡು ಬಂದಿಗೆ ಪ್ರಶ್ನೆ ಕೇಳ್ತಾರಪ್ಪ ಅಂದ್ರೆ ಯಾವ ನಮ್ಮ ಮೈದರ್ಗಿ ಗ್ರಾಮಸ್ಥವ್ರಿಗೆ ಏನ್ ಕೇಳ್ಕೊಳಪ್ಪ ಅಂದ್ರ ಏನ್ ಹೇಳ್ತಾಳ ಹೆಣ್ಮಗಳು, ಸುರಭಿಗೆ ಬಂದು ಸರಸ್ವತಿಗೆ ನೆನೆಸು.
ಹೌದ್ರಿ. ಹಾ, ಹೇಳ್ತಾರ.
ಹೌದಲ್ಲ? ಈ ಸುರಭಿಗೆ ಬಂದು ಸರಸ್ವತಿ ನೆನೆಸಬೇಕಪ್ಪ ಅಂದ್ರ ಸರಸ್ವತಿಗೆ ಮೂಗಿಲ್ಲ, ಮೂಗು ಹೋಗೈತೆಗಿದೆ.
ಮೂಗಿಲ್ಲ. ಮೂಗಿಲ್ಲ.
ಹೌದಲ್ಲ?
ಹೌದಲ್ಲ.
ಈಕಿ ಹೆಂಗ ಚಾಜಕ ಬಂದು ಬೇಕಲ? ಯಾಕಪ್ಪ ಅಂದ್ರ ಯಾವನು
ಮೂಗು ಇಲ್ಲ, ಚಾದಕ್ ಹೆಂಗ ಮಾಡೋದು?
ಹೌದು, ಆಕಿ ಹೆಂಗ ಬಂದು?
ಆಕಿಗೆ ಮೂಗಿಲ್ಲ, ಪುರಾಣ ಲಿಖಿತವಾಗಿ ನಮ್ಮ ಅಂದೇವಾಡಿ ಮಾಸ್ತರ್ಗಳು ಮಾಡಿಟ್ಟದ ಪದ್ಯ ಐತಿ.
ಹೌದಲ್ಲ?
ಮತ್ ಈಕಿಗೆ ಮೂಗ್ ಎಲ್ಲಿ ಕಾಣ ಐತಿ? ಎಲ್ಲ ಮುಚ್ಕೊಂಡಾಯ್ತು ನಮ್ಮ ಅಪ್ಪನ ಆಶೀರ್ವಾದದಿಂದ ತಿಂದ.
ಹೌದ್ ಹೌದಲ್ಲ?
ಈಕಿನೂ ಕಮ್ಮಗ್ ತಿಂದಾಳು.
ಅಪ್ಪನ ಪ್ರಸಾದ ಈಕಿಗೆ ಮೂಗಿಲ್ಲ.
ಕಾಣುವಲ್ಲ.
ಯಾಕಪ್ಪ ಅಂದ್ರ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಇವ್ರು ಏನದಲ್ಲ,
ಎಲ್ಲರೂ ಭಿನ್ನ ಆದವ್ರ ಅದಾರ್ರಿ.
ಮೊದಲಿಗೆ ಏನಾಗಿತ್ತಲ್ಲ, ಇವ್ರು ಮೂರು ಮಂದಿ ಬಂದ್ರಂತ ಲೇಖ ಸಾರ್ತೈತಿ.
ಹೌದು.
ಈಗ ಹೆಂಗ ಗಣಪತಿನ ಹೊಡೆದು ನಮಗ ಬೇಕಾಗೈತಿ. ಯಾಕಪ್ಪ ಅಂದ್ರ ನಮ್ಮ ಹುಡುಗ ಏನ್ ಹಾಡಿದಪ್ಪ ಅಂದ್ರ ಪ್ರಥಮದಲ್ಲಿ ಓಮ ಶಿವಶಂಕರ ವರ್ಣನ ಭಯಂಕರ, ಅವನು ಹೊರತು ಯಾರಿಲ್ಲ ತಂಗಿ ತಂದಿಗೆ ಚಿನ್ನ ಯಾವ ನಮ್ಮ ಗಡಿನಾಡ ಗೈಬಿಶಾಕ ಈ ಮಾಡಿಟ್ಟಿದ್ದ ರಚನೆಗಳು ಅದಾವು.
ಹೌದು.
ಇದ್ರ ಬೆನ್ನ ಹಚ್ಚಬೇಕಾಗಿತ್ತಲ್ಲ ಹೆಣ್ಮಗಳು, ಯಾಕೆ ಹತ್ತಲಿಲ್ಲ?
ಮುಂದೆ ಅವ್ರಿಗೆ ಹಾದಿನೇ ಇಲ್ರಿ.
ಹಾದಿಲ್ಲ. ಯಾಕೆ ಬಂದು ಯಾವಾಗೂ ಹಾದಿ ಯಾವ ಹೆಣ್ಮಗಳಿಗೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಇದ್ರ ಜವಾಬ್ ಐತಿ, ಗುರುಗಳು ಮಾಡಿ ಇಟ್ಟಾರ ಕರೆ ಈ ಹೆಣ್ಮಗಳಿಗೆ ಯಾರಿಗೂ ಸಿಕ್ಕಿಲ್ಲ.
ಇಲ್ಲಿ ಇಡ್ಲಕ್ ಬರ್ತದೇನ್ರಿ ಇದು?
ಈಗೀಗ ಅಟ್ಟ ಅಲ್ಲ, ನಿನ್ನೆ ಹಾಡ್ದಕ್ಕಿಗೆ ಸಿಕ್ಕಿಲ್ಲ, ಇವ್ರು ಅವ್ರಿಗೂ ಸಿಕ್ಕಿಲ್ಲ.
ನಮಗ ಬರಲ್ಲ.
ಅದಕ್ಕೆ ಏನಾಗೈತೆ ಅಂದ್ರೆ ಇಲ್ಲಿ ಸೋಲು ಮಾಡಿ ನೋಡ್ಬೇಕಾಗಪ್ಪ ಅಂದ್ರ ಆ ಪರಮಾತ್ಮನಿಂದ ಜಗತ್ತಿನ ನಿರ್ಮಾಣ ಆಗಿದ್ದಂತ ಹಿಂಗ ನಾವು ಹೇಳ್ಕೊತ ಬಂದೀವಿ.
ನಾವು ಹೇಳ್ಕೊತ
ಈ ಹುಡುಗಿ ಏನ್ ಹೇಳ್ತಾರಪ್ಪ ಅಂದ್ರ
ಪದದೊಳಗೆ ಏನ್ ಬಂದಾರ್ರಿ?
ಆ ಪದದೊಳಗೆ ಏನ್ ಬಂದಾರಪ್ಪ ಅಂದ್ರ ಕೂಡಂತ ಸಭಾದಾಗ ಹಾಡಿ ನಾನು ಹೇಳ್ತೀನಿ.
ಹೌದು. ದೈವ ಇದ್ದರೆ ತಾಯಿ.
ಆ ದೈವ ಇದ್ದಲ್ಲ ಹೆಂಗಪ್ಪ ಅಂದ್ರ ತಾಯಿನ
ಅವ್ರು ಈಗ ಎಲ್ಲಿ ಬಂದಾರ್ರಿ? ಸಭಾ ಸಭಿಕರು ಸಗುಣ.
ಹಾ ಹಾ ಸಭಾ ಸೇವಕಿರೆಲ್ಲ ತಿರುವಾಗಿ ಹೇಳ್ತೀನಿ ಅಂತಂದು ಇಲ್ಲಿ ತಾಯಿನ ತಂದಿನ ತಗ್ಗಿ ಹೇಳ್ತಾರ.
ಹೌದ್ರಿ, ಅವನ್ ಹೆಚ್ಚು ಮಾಡಿ ಹೇಳಕ್ ಬಂದಾರು.
ಅವನ ಹೆಚ್ಚು ಮಾಡ್ಯಾರಪ್ಪ ಅಂದ್ರ ಇದಕ್ಕೆ ಏನಾಗೈತಲ್ಲ, ನಮ್ಮ ಹುಡುಗರು ಸಣ್ಣಂಗೆ ಹಾಡ್ತಾರಿ, ನೀವೇನ ಗಾಬರಿ ಮಾಡಕ್ ಹೋಗ್ಬೇಡಿ. ಯಾಕಪ್ಪ ಅಂದ್ರೆ ಇದನ್ನೆಲ್ಲ ಕಟ್ಕೊಂಡ ಬಂದನ್ನ ನನ್ನ ಮಕ್ಕಳು 3 ದಿವಸ ಆಯ್ತಪ್ಪ ಅಂದ್ರೆ ಇದನ್ನ ಒಟ್ಟು ಜವಾಬ್ ಮಾಡ್ತಾರೆ. ನೀವು ಯಾರು ಈ ಗುರು ಹಿರಿಯರು ಒಟ್ಟೆ ಯಾರು ಗದ್ದಲ ಮಾಡಬೇಡ್ರಿ. ಆಶೀರ್ವಾದದಿಂದ ನಮ್ಮ ಹುಡುಗರು ಯಾವತ್ತೂ ಇಲ್ಲಿಂದ ಸ್ಟಾರ್ಟ್ ಆಗ್ಯಾವ. ಈ ಹುಡುಗರನ್ನ ಎಲ್ಲಾರು ಆಶೀರ್ವಾದ ಮಾಡ್ಬೇಕಂತ ತಿಳ್ಕೊಂಡು
ಕಾರ್ಯಕ್ರಮದವ್ರಿಗೆ ಹೆಂಗ್ ಹೆಂಗ ಬರ್ತಾರ ನೋಡುನು.
ಇಲ್ಲಿಂದ ಇನ್ನ ಪದ ಚಾಲು ಮಾಡ್ತೇವೆ, ನಡೀಲಿ.